Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಷ್ಟು ಬಿಸಿಲಿದೆ ಅಂತ ನಾನಿವಾಗ ಹೋಗಿ ಜ್ಯೂಸ್ ಅಂಗಡಿನಲ್ಲಿ ಮಿಲ್ಕ್ ಶೇಕ್ ಆರ್ಡ್ರ್ ಮಾಡಿದ್ದೀನಿ. ಇವಾಗ ನೋಡಿ, ಮಿಲ್ಕ್ ಶೇಕ್ ಬಂತು. ನನ್ನ ಫೇವ್ರೆಟ್ ಮಿಲ್ಕ್ ಶೇಕು ಸಪೋಟ ಮಿಲ್ಕ್ ಶೇಕ್ ಕುಡಿತಾ ಇದ್ದೀನಿ. ತಣ್ಣಗೆ ಚೆನ್ನಾಗಿದೆ. ಮಿಲ್ಕ್ ಶೇಕ್ ಕುಡ್ಕೊಂಡು ಬಂದು ಮಧ್ಯಾಹ್ನಕ್ಕೆ ಇವಾಗ ನಾನಿಲ್ಲಿ ಬಿರಿಯಾನಿ ಆರ್ಡ್ರ್ ಮಾಡಿದ್ದೆ. ಬಿರಿಯಾನಿ, ವಿಂಗ್ಸು, ತಂದೂರಿ ವಿಂಗ್ಸು, ಕಬಾಬ್ ಎಲ್ಲ ಆರ್ಡ್ರ್ ಮಾಡಿದ್ದೆ. ಫ್ಯಾಮಿಲಿ ಪ್ಯಾಕು ಇವಾಗ ಬಂದಿದೆ. ಎಲ್ಲ ಗುಲಾಬ್ ಜಾಮೂನು, ಮೊಸರು ಬಜ್ಜಿ, ಗ್ರೇವಿ ಎಲ್ಲ ಕೊಟ್ಟಿದ್ದಾರೆ. ನಾನಿಲ್ಲಿ 4 ಜನ ತಿನ್ನೋ ಅಷ್ಟು ಆರ್ಡ್ರ್ ಮಾಡಿದ್ದೆ. ಬಾಬಿಕ್ಯೂ ನೇಷನ್ನಿಂದ ಆರ್ಡ್ರ್ ಮಾಡಿದ್ದು. ಇವಾಗೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇದು full family pack. Tandoori wings ಮಾತ್ರ ಸಪ್ರೇಟಾಗಿ ತರಿಸಿದ್ದೀನಿ. ಇವಾಗ ಎಲ್ಲರೂ ಮಧ್ಯಾಹ್ನಕ್ಕೆ ಊಟ ಮಾಡ್ತಾಯಿದ್ದೀವಿ. ಮಿಲ್ಕ್ ಶೇಕ್ ಕುಡಿದು ಬಂದಮೇಲೆ ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡಿ ತರಿಸಿ ಇವಾಗ ಎಲ್ಲರೂ ತಿಂತಾಯಿದ್ದೀವಿ. ಬಾಬಿಕ್ಯೂ ನೇಷನಲ್ಲಿ ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಪ್ಯಾಕ್ ತೊಗೊಂಡ್ರೆ 3-4 ಜನಕ್ಕೆ ತರಿಸಿದ್ರೆ ಜಾಸ್ತಿ ಜನನೇ ತಿನ್ಬೋದು. ಬಿರಿಯಾನಿ ಊಟ ಮಾಡಿದ್ಮೇಲೆ ಮತ್ತೆ ನಾನು ವ್ಲಾಗ್ ಮಾಡಲೇ ಇಲ್ಲ. ಇದು ಬೆಳಿಗ್ಗೆದು. ಇವಾಗ ಬೆಳಿಗ್ಗೆ 6 ಗಂಟೆ ಆಗಿದೆ ಟೈಮು. ಇವಾಗ ಎದ್ದು ಟಿಫನ್ ಮಾಡ್ತಾಯಿದ್ದೀನಿ ಬೆಳಿಗ್ಗೆನೆ. ಬಿರಿಯಾನಿ ತಿಂದಮೇಲೆ ಮತ್ತೆ ನಾನು ವಿಡಿಯೋ ಮಾಡಲೇ ಇಲ್ಲ. ಮತ್ತೆ ನಾನು ನಿಮಗೆ ಬೆಳಿಗ್ಗೆ ಸಿಗ್ತಾಯಿದ್ದೀನಿ. ಇವಾಗ ಹುಣಸೆಹಣ್ಣು ಚಿತ್ರಾನ್ನ ಮಾಡೋಕ್ಕೆ ಬಂದಿದ್ದೀನಿ ಇಲ್ಲಿ. ಅದು ರೆಸಿಪಿ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಕಡಲೆ ಬೀಜ ಹಾಕಿದ್ದೀನಿ. ನಾನಿಲ್ಲಿ ಹುಣಸೆಹಣ್ಣು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ ನೋಡಿ. ಹುಣಸೆಹಣ್ಣು ಈ ರೀತಿ ನೆನೆಸಿ ಕಿವುಚಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 3 ಈರುಳ್ಳಿ ಕಟ್ ಮಾಡಿದ್ದೀನಿ ಉದ್ದುದ್ದಕ್ಕೆ. ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಸಿಂಪಲ್ಲಾಗಿ ಯಾವ ರೀತಿ ಹುಣಸೆಹಣ್ಣು ಚಿತ್ರಾನ್ನ ಮಾಡೋದಂತ ತೋರಿಸ್ತಾ ಇದ್ದೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕಬೇಕು. ನೋಡಿ, ನಾನು ಇವಾಗ ಈರುಳ್ಳಿ ಹಾಕ್ಕೊಂಡೆ. ಇವಾಗ ಈರುಳ್ಳಿನ ಒಂದು ಅರ್ಧ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ.
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕು. ನಾನು ನೋಡಿ ಮುಖಕ್ಕೆಲ್ಲ ಅರಿಶಿನ ಹಚ್ಕೊಂಡಿದ್ದೀನಿ. ಆಲೋವೆರಾ ಜ್ಯೂಸ್ ತೆಗೆದ್ಬಿಟ್ಟು ಅದರಲ್ಲಿ ಅರಿಶಿನ ಕಲಸಿ ಹಚ್ಚಿದ್ದೀನಿ. ಈ ರೀತಿ ಅವಾಗವಾಗ ಮಾಡಿದ್ರೆ ಪಿಂಪಲ್ ಬರೋದಿಲ್ಲ. ಇದೆಲ್ಲ ಅದು ತಿಂಡಿ ಮಾಡೋ ಅಷ್ಟೊತ್ತಿಗೆ ಇದು ಕೂಡ ಡ್ರೈ ಆಗುತ್ತೆ. ಆಮೇಲೆ ವಾಶ್ ಮಾಡ್ಕೊಳ್ಳೋದು. ಏನು ಹಚ್ಚಿಲ್ಲ, ಬರೀ ಆಲೋವೆರಾ ಜ್ಯೂಸ್ಗೆ ಅರಿಶಿನ ಕಲಿಸ್ಕೊಂಡು ಹಚ್ಕೊಂಡಿರೋದು. ನೋಡಿ, ಇವಾಗ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಫ್ರೈ ಆದರೆ ಸಾಕು ಈರುಳ್ಳಿ. ಸಿಂಪಲ್ಲಾಗಿ ಮಾಡೋದು, ಚೆನ್ನಾಗಿರುತ್ತೆ. ಖಾರಕ್ಕೆ 1 ಟೀ ಸ್ಪೂನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಏನು ಬಳಸ್ತಾ ಇಲ್ಲ, ಖಾರದ ಪುಡಿ ಹಾಕಿದ್ದೀನಿ. ನೋಡಿ, ಇಲ್ಲಿ ಆಲೋವೆರಾ ಎಲ್ಲ ಕಟ್ ಮಾಡಿ ಜ್ಯೂಸ್ ತೆಗ್ದಿರೋದು. ಖಾರದ ಪುಡಿ ಹಾಕಿದ್ದೀನಿ ಇವಾಗ. ಇವಾಗ ಈ ಟೈಮಲ್ಲಿ ಹುಣಸೆಹಣ್ಣು ರಸ ಹಾಕ್ಕೋಬೇಕು. ನೋಡಿ, ಇವಾಗ ಹುಣಸೆಹಣ್ಣು ರಸ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಹುಣಸೆಹಣ್ಣು ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ಅನ್ನ ಮಿಕ್ಸ್ ಮಾಡೋದು. ಇವಾಗ ಟೈಮ್ ಬಂದು 6:30. ನೋಡಿ ಎಷ್ಟು ಬೆಳಕಾಗಿದೆ. 6:30 ಇವಾಗ. ಇನ್ನೂ 6:30ನೂ ಆಗಿಲ್ಲ, ಇನ್ನೂ 10 ನಿಮಿಷ ಇದೆ 6:30ಗೆ. ಈ ರೀತಿ ಹಚ್ಚಿದ ಮೇಲೆ ನಿಮಗೇನಾದರೂ ಬರ್ನ್ ಆಗ್ತಾಯಿದೆ ಅಂದರೆ, ಉರಿ ಉರಿ ಆಗ್ತಾಯಿದೆ ಅಂದರೆ ಆವಾಗ ತಿಳ್ಕೊಳ್ಳಿ ಅಲ್ಲೆಲ್ಲ ನಿಮಗೆ ಟ್ಯಾನ್ ಆಗಿದೆ ಅಂತ. ಉರಿ ಉರಿ ಆಗ್ತಾಯಿದ್ರೆ ಬಿಸಿಲಿಗೆ ನಿಮಗೆ ಟ್ಯಾನ್ ಆಗಿರುತ್ತೆ. ಎಲ್ಲಿ ಟ್ಯಾನ್ ಆಗಿರುತ್ತೋ ಅಲ್ಲಿ ಮಾತ್ರ ನಿಮಗೆ ಸ್ವಲ್ಪ ಉರಿ ಉರಿ ಅನಿಸುತ್ತೆ, ಆದರೆ ಏನೂ ಆಗೋದಿಲ್ಲ. ಉರಿ ಉರಿ ಆದರೂ ಏನಾಗೋದಿಲ್ಲ. ಜಾಸ್ತಿ ಉರಿ ಅನಿಸ್ತು ಅಂದರೆ ಬೇಗ ತೊಳ್ಕೊಂಡ್ಬಿಟ್ರೆ ಆಯಿತು.
ನಾನಿವತ್ತಿಲ್ಲಿ ಹುಣಸೆಹಣ್ಣು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಏನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲ, ಕರ್ಬೇವಿನ ಸೊಪ್ಪು ಹಾಕೋದಿಲ್ಲ, ಏನು ಹಾಕೋದಿಲ್ಲ. ನಾನು ಸಿಂಪಲ್ಲಾಗಿ ಮಾಡ್ತೀನಿ. ಬರೀ ಈರುಳ್ಳಿ ಒಂದು ಹಾಕ್ತೀನಿ. ಈರುಳ್ಳಿ, ಕಡಲೆ ಬೀಜ, ಸಾಸಿವೆ ಹಾಕ್ಬಿಟ್ಟು, ಖಾರದ ಪುಡಿ, ಉಪ್ಪು ಹಾಕ್ಬಿಟ್ಟು, ಹುಣಸೆಹಣ್ಣು ರಸ ಹಾಕಿ ಅದು ಚೆನ್ನಾಗಿ ಗೊಜ್ಜು ಮಾಡಿದ್ಮೇಲೆ ಅನ್ನ ಮಿಕ್ಸ್ ಮಾಡೋದು. ಚೆನ್ನಾಗಿರುತ್ತೆ ಹುಣಸೆಹಣ್ಣು ಚಿತ್ರಾನ್ನ. ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸ್ವಲ್ಪ ಹುಳಿ ಬೇಡ ಅನ್ನೋರು ಸ್ವಲ್ಪ ಹುಣಸೆಹಣ್ಣು ಕಮ್ಮಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಅನ್ನ ಮಿಕ್ಸ್ ಮಾಡ್ತೀನಿ. ಇಲ್ಲಿ ಅನ್ನ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಗೊಜ್ಜು ರೆಡಿ ಆಯಿತು. ಜಾಸ್ತಿ ಗಟ್ಟಿ ಮಾಡಬಾರ್ದು. ನಿಮಗೆ ಬೇಕು ಅನ್ನೋರು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಖಾರದ ಪುಡಿ ಬೇಡ ಅನ್ನೋರು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಮಕ್ಕಳು ತಿಂತಾರಲ್ಲ, ಅದಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಗೊಜ್ಜು ರೆಡಿಯಾಗಿದೆ. ಇದಕ್ಕಿವಾಗ ಆಫ್ ಮಾಡಿ ಅನ್ನ ಮಿಕ್ಸ್ ಮಾಡೋದು. ಅನ್ನ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ರೆಡಿ ಆಯಿತು. ಪುಳಿಯೋಗರೆ ಥರನೇ ಇರುತ್ತೆ, ಸೇಮ್ ಪುಳಿಯೋಗರೆ ಥರನೇ ಇರುತ್ತೆ. ನೀವು ಬೇಕಿದ್ದರೆ ಇದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸಿಂಪಲಾಗಿ ಮಾಡಿದ್ದೀನಿ, ಸಖತ್ ಟೇಸ್ಟಾಗಿರುತ್ತೆ. ಹುಳಿ ಹುಳಿಯಾಗಿ ಹುಣಸೆಹಣ್ಣು ಚಿತ್ರಾನ್ನ. ನೋಡಿದ್ರಲ್ಲ, ಹುಣಸೆಹಣ್ಣು ಚಿತ್ರಾನ್ನ ಮಾಡಾಯಿತು. ಇನ್ನು ಯಾರು ಎದ್ದಿಲ್ಲ, ಎಲ್ಲ ಮಲ್ಕೊಂಡಿದ್ದಾರೆ. ಇವಾಗ ಇದನ್ನೆಲ್ಲ ತೊಳ್ಕೊಂಡು ಬರ್ತೀನಿ ರೀ. ನೋಡಿ, ಇವಾಗೆಲ್ಲ ತೊಳ್ಕೊಂಡೆ. ಸೋಪೆಲ್ಲ ಏನು ಹಾಕೋದು ಬೇಡ, ಹಂಗೆ ತೊಳ್ಕೊಂಡ್ರೆ ಸಾಕು. ತೊಳೆಯುವಾಗ ಸ್ವಲ್ಪ ತೇವ ಮಾಡಿಕೊಂಡು ಅದನ್ನು ಚೆನ್ನಾಗಿ ಅದರಲ್ಲೇ ಸ್ವಲ್ಪ ಒಂದು 5 ನಿಮಿಷ ಮಸಾಜ್ ಮಾಡಿ, ಒಂದೆರಡು ನಿಮಿಷ ಆಮೇಲೆ ತೊಳ್ಕೊಂಡ್ರೆ ಆಯಿತು.
ಏನಾದರೂ ಟ್ಯಾನ್ ಆಗಿದ್ರೆ ಅದೆಲ್ಲ ಕಮ್ಮಿ ಆಗುತ್ತೆ. ತುಂಬ ಬಿಸಿಲಿದೆಯಲ್ಲ ಇವಾಗ, ಸ್ವಲ್ಪ ಬಿಸಿಲಲ್ಲಿ ಓಡಾಡೋರು ಮುಖ ಟ್ಯಾನ್ ಆಗಿರೋರಿಗೆ ಸ್ವಲ್ಪ ಉರಿ ಆಗುತ್ತೆ. ಆದರೆ ಅದಕ್ಕೆಲ್ಲ ಏನು ಭಯ ಬೀಳಬೇಡಿ, ಒಂದು 5 ನಿಮಿಷ ಇಟ್ಕೊಂಡು ತೊಳ್ಕೊಂಡ್ಬಿಡಿ. ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಎಲ್ಲಿ ನಿಮಗೆ ಉರಿ ಉರಿ ಆಗುತ್ತೋ ಅಲ್ಲೆಲ್ಲ ಟ್ಯಾನ್ ಆಗಿದೆ ಅಂತ. ನೆಕ್ಸ್ಟು ಆವಾಗ ನೀವು ತಿಳ್ಕೊಳ್ಳಿ, ಎಲ್ಲಿ ಉರಿ ಆಗ್ತಾ ಇರುತ್ತೋ, ಇಲ್ಲಾದರೆ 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 ಇಲ್ಲ ಇಲ್ಲಾದರೆ ಎಲ್ಲಿ ನಿಮಗೆ ಉರಿ ಆಗುತ್ತೋ ಅಲ್ಲಿ ಟ್ಯಾನ್ ಆಗಿರುತ್ತೆ. ಆವಾಗ ನೀವು ಅಲ್ಲಿಗೆ ನೀಟಾಗಿ ಸನ್ಸ್ಕ್ರೀನ್ ಏನಾದರೂ ಮಾಯಿಶ್ಚರೈಸರು ಸನ್ಸ್ಕ್ರೀನ್ ಎಲ್ಲ ಚೆನ್ನಾಗಿ ಹಚ್ಕೋಬೇಕು ಆಚೆ ಹೋದರೆ, ಬಿಸಿಲಲ್ಲಿ ಹೋದರೆ. ಸೋಪೇನು ಹಾಕ್ತೀರಾ ಹಂಗೆ ಅದರಲ್ಲೇ ಸ್ವಲ್ಪ ಸ್ಕ್ರಬ್ ಮಾಡಿ ತೊಳ್ಕೊಂಡ್ಬಿಟ್ಟು ಆಮೇಲೆ ಏನಾದರೂ ಕ್ರೀಮ್ ಹಚ್ಕೊಳ್ಳಿ. ಇಷ್ಟು ಸೆಕೆ ಫ್ರೆಂಡ್ಸ್, ಇಷ್ಟೊತ್ತಿಗೆ 6:30 ಆಗೈತೆ, ಅಷ್ಟೇ ಎಷ್ಟು ಸೆಕೆ ಆಗ್ತೈತೆ ಗೊತ್ತಾ. ಇವಾಗ ನೋಡಿ ತೊಳ್ಕೊಂಡ್ಮೇಲೆ ಇದು ಹಚ್ಚಿದ್ದೀನಿ ಪಾಂಡ್ಸ್. ಪಾಂಡ್ಸ್ ಹಚ್ಚಿದ್ರೆ ನಿಮಗೆ ಉರಿ ಉರಿ ಆಗ್ತಾಯಿದ್ರೆ ಅದು ಕೂಲ್ ಆಗುತ್ತೆ. ನೋಡಿ ಆಗಲೇ ಎಷ್ಟು ಬಿಸಿ, 6:45 ಆಗಲೇ ಎಷ್ಟು ಬಿಸಿಲು ಬಂದಿದೆ ನೋಡಿ, ಎಷ್ಟು ಬಿಸಿಲು ಬಂದಿದೆ ಆಗಲೇ. ಅರ್ಶಿನ ಹಚ್ಚಿದ್ಮೇಲೆ ಮುಖ ಉರಿ ಉರಿ ಆಗ್ತಾಯಿದ್ರೆ ಪಾಂಡ್ಸ್ ಹಚ್ಕೊಳ್ಳಿ, ಇಲ್ಲಾಂದರೆ ನೀವು ಯಾವ್ದು ಹಚ್ತೀರೋ ಅದು ಹಚ್ಚಿ, ಆವಾಗ ಕೂಲ್ ಆಗುತ್ತೆ. ಚಿಂಟು ಎದ್ದೋಳು ಸಾಕು. ಸೆಕೆಗೆ ಈ ರೀತಿ ಎತ್ತಿ ಕಟ್ಬಿಟ್ರೇನೆ, ಇಲ್ಲಾಂದರೆ ಇರೋಕ್ಕೆ ಆಗೋಲ್ಲ, ಅಷ್ಟು ಸೆಕೆ ಆಗುತ್ತೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಒತ್ತಿ. ಆವಾಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Okay friends, bye.